ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮ ಅಭಿಪ್ರಾಯಗಳನ್ನು ಗೌರವಿಸುತ್ತಾರಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ ನೀವು ಏನಾದರೂ ವಿಚಾರದ ಬಗ್ಗೆ ಅಭಿಪ್ರಾಯವನ್ನು ಕೊಟ್ಟಾಗ ಅಥವಾ ಒಪಿನಿಯನ್ಸನ್ನು ಕೊಟ್ಟಾಗ ಅದನ್ನೇ ಸಂತೋಷದಿಂದ ಅಕ್ಸೆಪ್ಟ್ ಮಾಡಿ ಅದೇ ರೀತಿಯಲ್ಲಿ ನಡ್ಕೋತಾರ ಅಥವಾ ಅದಕ್ಕೆ ಗೌರವವನ್ನು ಕೊಡ್ತಾರ ಅಥವಾ ನೀವಾಡುವಂತಹ ಮಾತುಗಳಿಗೆ ಗೌರವವಿದೆಯಾ ನಿಮ್ಮ ಪರ್ಸನ್ಗಳ ಹತ್ರ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಯಾಕೆ ಈ ತರಹದ ರೀಡಿಂಗನ್ನು ತಗೋತಾ ಇದ್ದೀನಿ ಅಂದರೆ, ಎಷ್ಟೋ ಬಾರಿ ನಾವು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರೀತಿಯೇ ಅನ್ನುವಂತಹ ಕಾರಣಗಳನ್ನು ಇಟ್ಕೊಂಡು ನಾವು ಎಷ್ಟೋ ಬಾರಿ ಸಜೆಷನ್ಸನ್ನು, ಒಪಿನಿಯನ್ಸನ್ನು ಹಾಗೆ ಮಾಡಬೇಡಿ, ಹೀಗೆ ಮಾಡಬೇಡಿ, ಹೀಗಿರಿ ಹಾಗಿರಿ ಅಂತ ಹೇಳ್ತಾ ಇರ್ತೀವಿ. ಹ್ಞೂ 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 ಅಂತ ಕೆಲವೊಬ್ರು ಹೇಳ್ತಾ ಇರ್ತಾರೆ, ಆದರೆ ಅವ್ರು ನಡ್ಕೊಳ್ಳುವಂತಹ ರೀತಿಯೇ ಬೇರೆ ಇರುತ್ತೆ. ಸೊ ಅದಕ್ಕೋಸ್ಕರವಾಗಿ ಈ ತರಹದ ಕಾನ್ಸೆಪ್ಟನ್ನು ತಗೊಂಡಿದ್ದೀನಿ. ಯಾಕಂದರೆ ರೀಡಿಂಗ್ಸ್ಗಳನ್ನು ನಾನು ಮಾಡುವಾಗ, ಪರ್ಸನಲ್ ರೀಡಿಂಗ್ಸ್ಗಳನ್ನು ಮಾಡುವಾಗ, ಅಥವಾ ನಾವು ದಿನನಿತ್ಯದ ಜೀವನದಲ್ಲಿ ನಾವು ಏನು ಜನಗಳು ಮಾತಾಡ್ತಾರೋ ಆ ಒಂದು ಕಾನ್ವರ್ಸೇಷನ್ಸ್ನ ಆಧಾರದ ಮೇಲೆ ಈ ರೀಡಿಂಗನ್ನು ತಗೋತಾ ಇರೋದು. ಯಾಕಂದರೆ ನಾ ಹೇಳ್ತಾ ಇರ್ತೀನಿ, ಆದರೆ ಹ್ಞೂ ಅಂತಾರೆ, ಅವ್ರು ಯಾಕೋ ನನ್ನ ಅಭಿಪ್ರಾಯವನ್ನು ತಗೋತಾ ಇದ್ದಾರೋ ಅದೇ ಗೊತ್ತಾಗ್ತಾ ಇಲ್ವಲ್ಲ ಅನ್ನುವಂತಹ ವಿಚಾರಗಳನ್ನ ಕೇಳಿರ್ತೀವಿ, ಹೌದಲ್ವಾ? ಸೊ ಯಾಕೆ ಈ ತರಹದ ಒಂದು ಕಾನ್ಸೆಪ್ಟನ್ನು ಮಾಡಬಾರ್ದು, ಇದು ಎಲ್ಲರಿಗೂ ಕೂಡ ಉಪಯೋಗ ಆಗುತ್ತಲ್ವಾ ಅನ್ನುವಂತಹ ಕಾರಣವನ್ನು ಇಟ್ಕೊಂಡು ಯೋಚನೆ ಮಾಡಿಯೇ ಈ ಕಾನ್ಸೆಪ್ಟನ್ನು ಬರೆದಿರುವಂತಹದ್ದು. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಏನು ಮಾಡಬೇಕು? Please select your option. Option ಬರ್ತಾ ಇದೆ ಅಲ್ವಾ? ವೆರಿ ಗುಡ್. ನಿಮಗೋಸ್ಕರ ನಾನು ಎರಡು ಆಪ್ಷನ್ ಅನ್ನ ಕೊಟ್ಟಿದ್ದೇನೆ. ಆರೆಂಜ್ ಕಲರ್ ಇರುವಂತಹ ಫ್ಲವರ್ ಅನ್ನು ಆಯ್ಕೆ ಮಾಡ್ಕೊಂಡ್ರೆ pile number 1, green colour ಇರುವಂತಹ ಫ್ಲವರ್ ಅನ್ನು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಆಸ್ ಯೂಶುವಲ್ ಆಗಿ ತುಂಬಾ ಕೂಲ್ ಆಗಿದ್ದು ನಿಮ್ಮ ಮೈಂಡನ್ನ ಮತ್ತೆ ಮನಸ್ಸನ್ನ ಪ್ರಶಾಂತವಾಗಿ ಇಟ್ಕೊಂಡು ಆ ಎರಡು ಆಪ್ಷನ್ಸ್ಗಳಲ್ಲಿ ನನ್ನನ್ನು ಯಾವ ಕಲರಿನ ಫ್ಲವರ್ ಸೆಳೀತಾ ಇದೆಯೋ ಅದನ್ನು ನಾನು ಆಯ್ಕೆ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಯನ್ನ ಇಟ್ಕೊಂಡು ಆಯ್ಕೆಯನ್ನ ಮಾಡ್ಕೊಳ್ಳಿ. ಓಕೆ, ಸೊ ನೀವು ಕೊಡುವಂತಹ ಒಪಿನಿಯನ್ಸ್ ಆಗಲಿ ಅಥವಾ ಅಭಿಪ್ರಾಯಗಳನ್ನ ನಿಮ್ಮ ಪರ್ಸನ್ಗಳು ಆಕ್ಸೆಪ್ಟ್ ಮಾಡ್ತಾರಾ ಅಥವಾ ಅದಕ್ಕೆ ಗೌರವವನ್ನ ಕೊಡ್ತಾರಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೊಂಡ್ಬೇಡ. ಓಕೆ, ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದು. ಸೆಲೆಕ್ಟ್ ಆಯ್ತಲ್ವಾ? ಸೊ ರೀಡಿಂಗ್ ಅನ್ನು ಶುರು ಮಾಡೋಣ. ಓಕೆ, ಆರೆಂಜ್ ಕಲರ್ ಇರುವಂತಹ ಫ್ಲವರ್ ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್. ಓಕೆ, ಸೊ ನಿಮ್ಮ ಪರ್ಸನ್ಗಳು ನೀವು ಹೇಳುವಂತಹ ಅಥವಾ ನೀವು ಕೊಡುವಂತಹ ಕೆಲವೊಂದು ಅಭಿಪ್ರಾಯಗಳನ್ನ ಅಥವಾ ಒಪಿನಿಯನ್ಸ್ಗಳನ್ನ ಗೌರವಿಸ್ತಾರಾ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೊಂಡ್ಬಿಡೋಣ. ಓಕೆ, ಓಕೆ, ಸೊ ನಿಮ್ಮ ಕಾರ್ಡ್ಸ್ಗಳು ರೆಡಿ ಇದೆ, ರೀಡಿಂಗ್ ಅನ್ನ ನೋಡ್ಬೇಡ. ಓಕೆ, ಸೊ ನಿಮ್ಮ ಮೊದಲನೇ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಲವರ್ಸ್ ಕಾರ್ಡ್ ಬಂದಿದೆ. ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ನೀವು ಕೊಡುವಂತಹ ಅಭಿಪ್ರಾಯಗಳು ಅಥವಾ ಒಪಿನಿಯನ್ಸ್ಗೆ ಗೌರವ ಕೊಡ್ತಾರಾ ಅನ್ನುವಂತಹ ಮಾತಿಗೆ ಅಥವಾ ಕಾನ್ಸೆಪ್ಟಿನ ಉತ್ತರ ಲವರ್ಸ್ ಕಾರ್ಡ್ ಬಂದಿದೆ. ಅಂದ್ರೆ ರಿಲೇಶನ್ಶಿಪ್ಪಿನ ವಿಚಾರದಲ್ಲಿ ಅಥವಾ ನಿಮ್ಮಿಬ್ಬರ ಪ್ರೀತಿಯಲ್ಲಿ ಎಲ್ಲವೂ ಸರಿಯಾಗಿದ್ರೆ, ಅಂದ್ರೆ ಸಾಮರಸ್ಯದಿಂದ ಇದ್ರೆ ಕೆಲವೊಂದು ಮಾತುಗಳಿಗೆ ಅವರು ಅಥವಾ ಕೆಲವೊಂದು ಅಭಿಪ್ರಾಯಗಳಿಗೆ ಅವರು ಬೆಲೆ ಕೊಡುವಂತಹ ಸಾಧ್ಯತೆಗಳು ಇರುತ್ತೆ. ಯಾಕೆ ಅನ್ನೋದಾದ್ರೆ ನಿಮ್ಮಿಬ್ಬರಲ್ಲಿಯೂ ಸ್ಟ್ರಾಂಗ್ ಬಾಂಡೇಜ್ ಇದು, ಮೇಡ್ ಫಾರ್ ಈಚ್ ಅದರ್ಸ್ ಅನ್ನುವಂತಹ ರೀತಿಯಲ್ಲಿ ನಿಮ್ಮ ಪ್ರೀತಿ ಏನಾದರೂ ಇದ್ರೆ ಖಂಡಿತವಾಗಿಯೂ ಬೆಲೆ ಕೊಡ್ತಾರೆ. ಹಾಗಾದ್ರೆ ಏನು ಮೇಡಮ್ ಅನ್ನೋದಾದ್ರೆ, ನಿಮ್ಮ ಪ್ರೀತಿಯಲ್ಲಿ ಯಾವುದೇ ರೀತಿಯ ತೊಂದರೆಗಳೇನೂ ಇಲ್ಲ ಅಂದಾಗ ನಿಮ್ಮ ಮಾತಿಗೆ ಬೆಲೆ ಕೊಡ್ತಾರೆ. ಅದು ಯಾವ ರೀತಿಯಲ್ಲಿ ಅನ್ನೋದಾದ್ರೆ, ಅವರು ನೀವು ಹೇಳುವ ಕೆಲವೊಂದು ಅಭಿಪ್ರಾಯಗಳನ್ನ ಅವರು ತುಂಬಾ ಆಲೋಚನೆ ಮಾಡ್ತಾರೆ. ತಕ್ಷಣಕ್ಕೆ ಅವರು ಹ್ಞೂ ಅದೇ ಸರಿ ಅಂತ ಹೇಳಿದ್ರು ನಿಮ್ಗೆ, ನೀವೇನೋ ಒಂದು ಅಭಿಪ್ರಾಯವನ್ನ ಕೊಡ್ತಾ ಇರ್ತೀರಾ, ಒಪಿನಿಯನ್ನ ಕೊಡ್ತಾ ಇರ್ತೀರಾ, ಅವ್ರು ಮಾತಾಡುವಾಗ ಅಂದ್ರೆ ಹೌದು ಕರೆಕ್ಟು ನೀನ್ ಹೇಳ್ತಾ ಇರೋದು ಅಂತ ಹೇಳ್ಬಿಡ್ತಾರೆ. ಮಾತಾಡುವಾಗಂತೂ ಫಾಸ್ಟಾಗಿ ಆ ವಿಚಾರವನ್ನ ಹೇಳ್ಬಿಡ್ತಾರೆ. ಆದ್ರೆ ಆ ವಿಚಾರವನ್ನ ಕೂತ್ಕೊಂಡು ಯೋಚನೆ ಮಾಡ್ತಾರೆ ಅವರು. ಇವ್ರು ಹೇಳ್ತಾ ಇರೋದು ಸರಿ ಇದೆಯಾ, ಇದರಿಂದ ನನಗೇನಾದ್ರೂ ತೊಂದರೆ ಆಗತ್ತಾ ಅಥವಾ ಇದರಿಂದ ನನ್ನ ಫ್ಯಾಮಿಲಿಗೆ ಏನಾದ್ರೂ ತೊಂದರೆ ಆಗತ್ತಾ ಅನ್ನುವಂತಹ ಕೆಲವೊಂದು ವಿಚಾರಗಳ ಬಗ್ಗೆ ಅವರು ಆಲೋಚನೆಯನ್ನ ಮಾಡ್ತಾರೆ. ಸುಮಾರು ಹೊತ್ತಿನವರೆಗೂ ನೀವು ಹೇಳಿದಂತಹ ಒಪಿನಿಯನ್ಸ್ ಅನ್ನ ಅಥವಾ ನೀವು ಹೇಳುವಂತಹ ಕೆಲವು ಅಭಿಪ್ರಾಯಗಳನ್ನ ತುಂಬಾ ಆಲೋಚನೆಯನ್ನ ಮಾಡುವಂತಹದ್ದು. ನೆಕ್ಸ್ಟ್ ಕಾರ್ಡಿನಲ್ಲಿ ಟವರ್ ಕಾರ್ಡ್ ರಿವರ್ಸ್ ಆಗಿ ಬರ್ತಾ ಇದೆ ಅನ್ನೋದಾದ್ರೆ, ನೀವು ಹೇಳಿದ ಎಲ್ಲ ಮಾತುಗಳನ್ನ ಕೇಳ್ತಾರಾ ಅಥವಾ ಎಲ್ಲ ಒಪಿನಿಯನ್ಸ್ ಅನ್ನ ಅಕ್ಸೆಪ್ಟ್ ಮಾಡ್ತಾರಾ ಅಂದ್ರೆ ಇಲ್ಲ, ಮಾಡೋದಿಲ್ಲ. ಯಾಕೆ ಅಂದ್ರೆ ಕೆಲವೊಂದು ಚೇಂಜಸ್ಗಳನ್ನ ನೀವು ಹೇಳಿದಾಗ ಅವರಿಗೆ ಆ ಚೇಂಜಸ್ಗಳನ್ನ ಮಾಡೋದಕ್ಕೆ ಭಯ ಇರತ್ತೆ. ಅದನ್ನ ಅಷ್ಟು ಈಸಿಯಾಗಿ ಅವರು ಒಪ್ಕೊಂಡು ಕೆಲವೊಂದು ಚೇಂಜಸ್ಗಳನ್ನ ಮಾಡೋದಾಗ್ಲಿ ಅಥವಾ ನೀವು ಹೇಳಿದ ತರಹ ಕೇಳೋದಾಗ್ಲಿ ಸಾಧ್ಯ ಆಗಿಲ್ಲ. ಕೆಲವೊಂದು ಅಭಿಪ್ರಾಯಗಳನ್ನ ಅವರು ಯಾವಾಗ್ಲೂ ಕೂಡ ಕಾಂಟಂಪ್ಲೇಷನ್ಸ್ ಅನ್ನ ಮಾಡ್ತಾ ಇರ್ತಾರೆ, ತುಂಬಾ ಆಲೋಚನೆಗಳನ್ನ ಮಾಡ್ತಾ ಇರ್ತಾರೆ. ಈ ಅಭಿಪ್ರಾಯವನ್ನ ಅಥವಾ ಈ ಒಪಿನಿಯನ್ ಅನ್ನ ನಾನು ಅಳವಡಿಸ್ಕೊಂಡ್ರೆ ನನ್ನ ಫ್ಯಾಮಿಲಿಗಾಗ್ಲಿ ಅಥವಾ ನನಗಾಗ್ಲಿ ಏನಾದ್ರೂ ತೊಂದರೆ ಇದೆಯಾ ಅಥವಾ ಇದನ್ನ ನಾನು ಅಳವಡಿಸ್ಕೋಬಹುದಾ ಅನ್ನುವಂತಹ ಕೆಲವು ಆಲೋಚನೆಗಳನ್ನ ಮಾಡ್ತಾರೆ. ಅದು ಕೆಲವೊಂದು ಅವರಿಗೆ ಡೌಟ್ಗಳೇನಾದ್ರೂ ಬಂದ್ರೆ ಖಂಡಿತವಾಗಿಯೂ ಅವರು ಅದನ್ನ ಅಡಾಪ್ಟ್ ಅನ್ನ ಮಾಡ್ಕೊಳ್ಳೋದಿಲ್ಲ. ಯಾಕೆ ಅಂದ್ರೆ ಅವರಿಗೆ ಭಯ ಇರತ್ತೆ, ಕೆಲವೊಂದು ಚೇಂಜಸ್ಗಳನ್ನ ಮಾಡ್ಕೊಳ್ಳೋದಕ್ಕೆ ಭಯ ಇರತ್ತೆ. ಇನ್ನೊಂದು, ಏನ್ ಚೇಂಜಸ್ ಮಾಡಿದ್ರೆ ಏನು ಎಡವಟ್ಟಾಗ್ಬಿಡುತ್ತಪ್ಪ ಅನ್ನುವಂತಹ ಭಯದಿಂದ ನೀವು ಹೇಳಿದಂತಹ ಕೆಲವೊಂದು ಅಭಿಪ್ರಾಯಗಳನ್ನ ಮತ್ತೆ ನೀವು ಹೇಳುವಂತಹ ಒಪಿನಿಯನ್ಸ್ ಅನ್ನ ಹೇಳಿ ಬಾಯಿ ಮಾತಿನಲ್ಲಿ ಹ್ಞೂ ಅಂದಷ್ಟು ಈಸಿಯಾಗಿ ಅವರು ಕಾರ್ಯರೂಪಕ್ಕೆ ತರೋದಿಲ್ಲ, ಅವರಿಗೆ ಭಯ ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಹರ್ಮೆಟ್ ಕಾರ್ಡ್ ಬರ್ತಾ ಇದೆ. ಹರ್ಮೆಟ್ ಕಾರ್ಡ್ ಬರ್ತಾ ಇದೆ ಅಂದ್ರೆ, ಸೊ ನೀನು ಹೇಳಿದ ತಕ್ಷಣ ನಾನು ಎಲ್ಲವನ್ನ ಕೂಡ ಅಡ್ಯಾಪ್ಟ್ ಅನ್ನ ಮಾಡ್ಕೊಂಡು ಮಾಡೋಕ್ಕಾಗಲ್ಲ ಅನ್ನುವಂತಹ ಕೆಲವೊಂದು ವಿಚಾರಗಳನ್ನ ಕೂಡ ನಿಮ್ಮ ಹತ್ರ ಮಾತಾಡಿರುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಯಾಕೆ ಅಂದ್ರೆ ನನಗೆ ಸ್ವಲ್ಪ ಸಮಯಾವಕಾಶ ಬೇಕು, ನಾನ್ ಸ್ವಲ್ಪ ಯೋಚನೆ ಮಾಡ್ಬೇಕು, ಪೇಷನ್ಸ್ ಇಂದ ಇದ್ದು ಇದನ್ನೆಲ್ಲ ಮಾಡ್ಬೇಕು, ನನಗೆ ಸ್ವಲ್ಪ ಟೈಮ್ ಬೇಕು ಅನ್ನುವಂತಹ ರೀತಿಯಲ್ಲಿ ಇಂಟ್ರೋಸ್ಪೆಕ್ಷನ್ಸ್ ಗಳನ್ನ ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಜಸ್ಟಿಸ್ ಕಾರ್ಡ್ ಬಂದಿದೆ ಅಂದ್ರೆ ಅವರು ಅಡ್ಯಾಪ್ಟ್ ಅನ್ನ ಮಾಡ್ಕೊಳ್ಳೋದಿಕ್ಕೆ ಬದಲಾಗಿ ಬ್ಯಾಲೆನ್ಸ್ ಅನ್ನ ಮಾಡ್ತಾ ಇರ್ತಾರೆ ಅಂತ ಹೇಳ್ಬೋದು. ಅಡ್ಯಾಪ್ಟ್ ಅನ್ನ ಮಾಡ್ಕೋತೀನಿ ಅಂತ ಹೇಳಿ ಅಲ್ಲಿ ಚೇಂಜಸ್ ಅನ್ನ ಮಾಡದೇ ಇರುವಂಥದ್ದು, ಅಥವಾ ನಿನ್ ಮಾತನ್ನ ಕೇಳ್ತಾ ಇದ್ದೀನಿ ಅಂತ ಹೇಳಿ ಅಲ್ಲಿ ಕೇಳದೆ ಇರುವಂಥದ್ದು, ಅಥವಾ ಪ್ರೀತಿಯನ್ನ ಬ್ಯಾಲೆನ್ಸ್ ಮಾಡುವಂತಹ ಪ್ರಯತ್ನಗಳನ್ನ ಕೂಡ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರತ್ತೆ. ಹಾಗಿದ್ರೆ ನಿಮ್ಮ ಅಭಿಪ್ರಾಯಗಳನ್ನ ಅಥವಾ ನೀವು ಹೇಳುವಂತಹ ಅಥವಾ ನೀವು ಕೊಡುವಂತಹ ಒಪಿನಿಯನ್ಸ್ ಅನ್ನ ಸಂಪೂರ್ಣವಾಗೇನು ಅವರು ಕೇಳೋದಿಲ್ಲ. ಪ್ರೀತಿಯ ವಿಚಾರಕ್ಕೆ ಬಂದಾಗ ತಕ್ಷಣದಲ್ಲಿ ಅಥವಾ ಕ್ಷಣಾರ್ಧದಲ್ಲಿ ಹ್ಞೂ ಅನ್ನುವಂತಹ ಆನ್ಸರ್ ಅನ್ನ ನಿಮಗೆ ಕೊಟ್ರು ಕೂಡ ಅವರು ತುಂಬಾ ಕಾಂಟೆಂಪ್ಲೇಷನ್ಸ್ ಅನ್ನ ಮಾಡ್ತಾರೆ, ತುಂಬಾ ಆಲೋಚನೆಗಳನ್ನ ಮಾಡ್ತಾರೆ. ಮತ್ತೆ ಅವರಲ್ಲಿ ಬಹಳಷ್ಟು ಭಯ ಇರೋದ್ರಿಂದ ಅವರು ಯಾವುದೇ ಚೇಂಜಸ್ಗಳನ್ನ ಅಷ್ಟು ಈಸಿಯಾಗಿ ಮಾಡೋದಿಕ್ಕೆ ಸಾಧ್ಯ ಇರೋದಿಲ್ಲ. ಯಾವುದೇ ಕಾರಣದಲ್ಲಿಯೂ ಕೂಡ ನನಗೆ ಸ್ವಲ್ಪ ಟೈಮ್ ಬೇಕು, ನಾನು ಪೇಷನ್ಸ್ ಆಗಿ ಯೋಚನೆ ಮಾಡಬೇಕು, ಯಾವಾಗಂದ್ರೆ ಅವಾಗೆ ನಾನು ಅಡ್ಯಾಪ್ಟನ್ನು ನೀನು ಹೇಳೋ ಥರ ಮಾಡೋಕ್ಕಾಗಲ್ಲ ಅನ್ನುವಂತಹ ರೀತಿಯಲ್ಲಿ ಕೆಲವೊಂದು ಸಬೂಬನ್ನು ಹೇಳೋದ್ರ ಮೂಲಕ ನಿಮ್ಮನ್ನ ಬ್ಯಾಲೆನ್ಸ್ ಮಾಡ್ತಾ ಇರ್ತಾರೆ ಅನ್ನುವಂತಹ ಉತ್ತರಗಳನ್ನ ಕಾರ್ಡ್ಸಿನ ಮೂಲಕ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye bye, go to the next pile number 2. Pile number 2 green colour ಇರುವಂತಹ ಫ್ಲವರ್ ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ಅದು ಪೈಲ್ ನಂಬರ್ 2 ಆಗಿರತ್ತೆ, ಹೌದಲ್ವಾ? ಎಸ್. ಸೊ ನೀವು ಕೊಡುವಂತಹ ಅಭಿಪ್ರಾಯ ಇರಬಹುದು ಅಥವಾ ಒಪಿನಿಯನ್ಸ್ ಇರ್ಬೋದು, ನಿಮ್ಮ ಪರ್ಸನ್ಗಳು ಅದನ್ನ ಆಕ್ಸೆಪ್ಟ್ ಮಾಡ್ತಾರಾ ಅಥವಾ ಅದನ್ನ ಗೌರವಿಸ್ತಾರಾ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಏನಾಗಿ ಕೊಡ್ತಾರೆ ಸ್ಪಿರಿಟ್ಸ್ಗಳು ಅನ್ನೋದನ್ನ ನೋಡೋಣ. Okay, very good, very good, super. So 10 of ಕಪ್ಪಿನ clarifications card ಅನ್ನ ಕೊಡಿ ಸ್ಪಿರಿಟ್ಸ್. ಓಕೆ, ಕ್ವೀನ್ ಆಫ್ ವ್ಯಾಂಟಿನ ಕ್ಲಾರಿಫಿಕೇಶನ್ ಕಾರ್ಡ್ ಅನ್ನ ಕೊಡಿ ಸ್ಪಿರಿಟ್ಸ್. ಓಕೆ, 2 ಆಫ್ ವ್ಯಾಂಟಿನ ಕ್ಲಾರಿಫಿಕೇಶನ್ ಕೊಡಿ ಸ್ಪಿರಿಟ್ಸ್. ಓಕೆ, ನೋಡಿ, ಸೊ ನಿಮ್ಮ ಅಭಿಪ್ರಾಯಗಳನ್ನ ಅವರು ಒಪ್ಕೋತಾರ ಅಂದ್ರೆ ಇಲ್ಲ, ಒಪ್ಕೊಳ್ಳಲ್ಲ, because ಕನ್ಫ್ಯೂಸಿನಲ್ಲಿ ಇರ್ತಾರೆ. ಸೊ ಅವರಿಗೆ ಸಂಪೂರ್ಣವಾಗಿ ನೀವು ಮಾತಾಡುವಂತಹ ಅಥವಾ ನೀವು ಕೊಡುವಂತಹ ಒಪಿನಿಯನ್ಸ್ ಆಗಲಿ ಅಭಿಪ್ರಾಯಗಳಾಗ್ಲಿ ಸಂಪೂರ್ಣವಾಗಿ ಒಪ್ಕೊಳ್ಳೋದಿಕ್ಕೆ ಅವರು ರೆಡಿ ಇರೋದಿಲ್ಲ. ಸ್ವಲ್ಪ ಕನ್ಫ್ಯೂಷನ್ಸ್ ಅವರಲ್ಲಿ ಯಾವಾಗ್ಲೂ ಇರುತ್ತೆ, ಗೊಂದಲಗಳಲ್ಲಿ ಯಾವಾಗ್ಲೂ ಇರ್ತಾರೆ. ಇನ್ನೊಂದೇನಪ್ಪಾ ಅಂದ್ರೆ 10 ಆಫ್ ಕಪ್ಸ್ ಬಂದಿರೋದ್ರಿಂದ ಪ್ರೀತಿಯಲ್ಲಿ ನಾನು ಅದನ್ನ ಅಕ್ಸೆಪ್ಟ್ ಮಾಡ್ಬೇಕಾ ಬೇಡವಾ ಅನ್ನುವಂತಹ ಗೊಂದಲದಲ್ಲಿ ಇರ್ತಾರೆ. ಯಾಕಂದ್ರೆ ನಾನು ಅಕ್ಸೆಪ್ಟ್ ಮಾಡ್ಲಿಲ್ಲ ಅಂದ್ರೆ ನನಗಿದ್ದಂತಹ ಸುಖ ಆಗ್ಲಿ ಅಥವಾ ಶಾಂತಿ ಆಗ್ಲಿ ಅಥವಾ ಮನಃಶಾಂತಿ ಆಗ್ಲಿ ಯಾವುದು ಕೂಡ ಇರೋದಿಲ್ವಲ್ಲ ಅನ್ನುವಂತಹ ಆಲೋಚನೆಗಳನ್ನ ಕೂಡ ಮಾಡ್ತಾರೆ. ಏನೇ ಆಲೋಚನೆಗಳನ್ನ ಮಾಡಿದ್ರು ಕೂಡ ಅವರು ಅವರಿಗೆ ಹೇಗೆ ಬೇಕೋ ಹಾಗೆ ನಿರ್ಧಾರವನ್ನ ಮಾಡುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅನ್ನೋದಾದ್ರೆ ನೀವು ಕೊಡುವಂತಹ ಅಭಿಪ್ರಾಯಗಳನ್ನ ಅವರು ಒಂದು ರೀತಿಯಲ್ಲಿ ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ. ಅಂದ್ರೆ ಅಕ್ಸೆಪ್ಟ್ ಮಾಡ್ಬೇಕಾ ಬೇಡವಾ ಅನ್ನುವಂತಹ ಗೊಂದಲದಲ್ಲಿ ಇರ್ತಾರೆ. ಆದ್ರೆ ಅಕ್ಸೆಪ್ಟ್ ಮಾಡಿದೀನಿ ಅನ್ನುವಂತಹ ರೀತಿಯಲ್ಲಿ ಬ್ಯಾಲೆನ್ಸ್ ಅನ್ನ ಮಾಡ್ತಾ ಇರ್ತಾರೆ. Because ನಿಮಗೆ ನಿಮ್ಮನ್ನ ಕಳ್ಕೊಳ್ಳುವಂತಹದ್ದು ಅವರಿಗೆ ಇಷ್ಟ ಆಗಿರೋದಿಲ್ಲ, ಅಥವಾ ನಾನು ನಿನ್ನ ಒಪಿನಿಯನ್ಸ್ ಅನ್ನ ನಾನು ಅಕ್ಸೆಪ್ಟ್ ಮಾಡೋದಿಲ್ಲ ಅಂತ ಬಾಯ್ಬಿಟ್ಟು ಕೂಡ ಹೇಳೋದಿಲ್ಲ. ಅಕ್ಸೆಪ್ಟ್ ಮಾಡಿದೀನಿ ಅಂತಾನೆ ಹೇಳ್ತಾರೆ. ಮಾಡಿದೀನಿ ಅಂತ ಹೇಳೋದ್ರ ಮೂಲಕ ನಿಮ್ಮನ್ನ ಬ್ಯಾಲೆನ್ಸ್ ಮಾಡೋ ಪ್ರಯತ್ನವನ್ನ ಮಾಡ್ತಿರ್ತಾರೆ. Because ನೆಕ್ಸ್ಟ್ ಕಾರ್ಡಿನಲ್ಲಿ ತ್ರೀ ಆಫ್ ಕಪ್ಸ್ ಬರ್ತಾ ಇರೋದ್ರಿಂದ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ಗಳಲ್ಲಿ ಇದ್ದಾಗ ಕೆಲವೊಬ್ಬರಿಗೆ, ಅಥವಾ ಕೆಲವೊಬ್ರಿಗೆ ಏನ್ ಅನ್ಕೋತಾರೆ ಅಂದ್ರೆ, ಕೆಲವೊಬ್ಬರಿಗೆ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ ಇದ್ದಾಗ ಅದನ್ನ ಅಷ್ಟು ಈಸಿಯಾಗಿ ಅಕ್ಸೆಪ್ಟ್ ಮಾಡಕ್ ಆಗಲ್ಲ ಅಂತ ಕೆಲವೊಬ್ರು ಅನ್ಕೋತಾರೆ. ಮತ್ತೆ ಯೂನಿವರ್ಸಿನಲ್ಲಿ ಕೆಲವೊಬ್ರು ಫನ್ನಿನ ಕಡೆಗೆ ನಾನು ಗಮನವನ್ನ ಕೊಡ್ಬೇಕಾದ್ರೆ, ಮತ್ತೆ ನಾನು ಸಂತೋಷವಾಗಿರ್ಬೇಕಾದ್ರೆ, ಈ ಪ್ರೀತಿಯಲ್ಲಿ ಸಂತೋಷ ಇರ್ಬೇಕಂದ್ರೆ ನಾನು ಈ ವಿಚಾರವನ್ನ ಬ್ಯಾಲೆನ್ಸ್ ಮಾಡಬಹುದೇ ಹೊರತು ಬೇರೆ ಏನು ಮಾಡೋಕ್ಕಾಗಲ್ಲ. ಮತ್ತೆ ಪ್ರಾಮಾಣಿಕವಾಗಿ ಇರೋದಕ್ಕೆ ಸಾಧ್ಯ ಇರೋದಿಲ್ಲ. ಯಾಕಂದ್ರೆ ಬಿ ಆನೆಸ್ಟ್, ನೀವು ಹೇಳಿದ ತರಹ ಎಲ್ಲ ಅಭಿಪ್ರಾಯಗಳನ್ನ ಆಕ್ಸೆಪ್ಟ್ ಮಾಡುವಂಥದ್ದು, ಚಾಚು ತಪ್ಪದೆ ಮಾಡುವಂಥದ್ದು, ಇದು ಯಾವುದನ್ನು ಕೂಡ ಅವ್ರ ಕೈಲಿ ಮಾಡಕ್ ಆಗ್ತಾ ಇರೋದಿಲ್ಲ. ಯಾಕೆ ಅನ್ನೋದಾದ್ರೆ ಅವರು ಕನ್ಫ್ಯೂಷನ್ಸಿನಲ್ಲಿ ಇರ್ತಾರೆ. ನಿಮ್ಮ ಅಭಿಪ್ರಾಯಗಳನ್ನ, ಒಪಿನಿಯನ್ನ ಸಡನ್ ಆಗಿ ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ. ಹಾಗಂತ ಅವರು ನಿಮ್ಮನ್ನ ಬಿಟ್ಬಿಡೋದು ಇಲ್ಲ. ಅವರಿಗೆ ಏನು ಸರಿ ಅನ್ಸುತ್ತೋ ಆ ಕೆಲಸಗಳನ್ನೇ ಅವರು ಮಾಡ್ತಾ ಇರ್ತಾರೆ ಹೊರತು ನಿಮ್ಮನ್ನ ಬ್ಯಾಲೆನ್ಸ್ ಮಾಡುವ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಹೌದು, ನೀವು ಹೇಳ್ದಾಗೆ ಮಾಡಿದ್ದೀನಿ ಅಂತ ಹೇಳಿ ಅವ್ರಿಗೆ ಹೇಗ್ ಬೇಕೋ ಹಾಗೆ ಅವರ ಕೆಲಸಗಳನ್ನ ಅವರು ಮಾಡ್ಕೋತಾ ಇರ್ತಾರೆ. Because ನಿಮಗೆ ಯಾಕೆ ಆ ಚಿಕ್ಕ ಪುಟ್ಟ ಸುಳ್ಳುಗಳನ್ನ ಅವ್ರು ಹೇಳ್ತಾ ಇರ್ತಾರೆ ಅಂದ್ರೆ, ನಮ್ಮ ಪ್ರೀತಿಲಿ ಯಾವುದೇ ರೀತಿಯ ಜಗಳ ಬರಬಾರ್ದು, ಮತ್ತೆ ಸಾಮರಸ್ಯ ಅನ್ನೋದು ಇದ್ದ ಹಾಗೆ ಇರಬೇಕು, ಯಾವುದೇ ಒಂದು ರೀತಿಯ ಕನ್ಫ್ಯೂಷನ್ಸ್ ನಮ್ಮಿಬ್ಬರ ಮಧ್ಯೆ ಸಮಸ್ಯೆಗಳನ್ನ ಮಾಡ್ಕೋಬಾರ್ದು ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ಕೆಲವೊಮ್ಮೆ ನಿಮ್ಮ ಅಭಿಪ್ರಾಯಗಳನ್ನ ಒಪ್ಕೊಂಡಿದ್ದೀನಿ ಅಂತ ಹೇಳಿ ಅಪ್ರಾಮಾಣಿಕವಾಗಿ ಕೆಲವೊಮ್ಮೆ ನಡ್ಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇರತ್ತೆ ಅನ್ನೋದನ್ನ ಪೈಲ್ ನಂಬರ್ 2 ಅವರಿಗೆ ಹೇಳ್ತಾ ಇದ್ದಾರೆ. ಓಕೆ, ಸೊ ಅಲ್ಲಿಗೆ ಎಷ್ಟೋ ವಿಚಾರಗಳಲ್ಲಿ ನಾನೇ ನಿರ್ಧಾರವನ್ನ ಮಾಡಬೇಕು, ಈ ಒಪಿನಿಯನ್ಸ್ ಅನ್ನ ಅಥವಾ ಅಭಿಪ್ರಾಯಗಳನ್ನ ಕೇಳೋದ್ರಿಂದ ಹಲವಾರು ಸಮಸ್ಯೆಗಳು ಬರುತ್ತೆ ಅನ್ನುವಂತಹ ಆಲೋಚನೆಗಳನ್ನು ನಿಮ್ಮ ಪರ್ಸನ್ಗಳು ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪಟ್ ಅಂತ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.